ಮೊದಲಿಗೆ ಎಲ್ಲರೂ ಕೂಡ ನಮಸ್ಕಾರ. ಬಹಳ ಖುಷಿ ಅನ್ಸುತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ. ಮೊದಲಿಗೆ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತೀನಿ. ಯಾಕಂತಂದ್ರೆ ಸಮ್ಟೈಮ್ಸ್ ಎಲ್ಲ ಕಾರ್ಯಕ್ರಮಗಳಿಗೂ ಕರೆದಾಗ ಎಲ್ಲ ಕಾರ್ಯಕ್ರಮಗಳು ನಮ್ಮ ಕಡೆಯಿಂದ ಅಟೆಂಡ್ ಮಾಡೋಕ್ಕಾಗಲ್ಲ. ಅವಾಗ ಎಲ್ಲೋ ಒಂದ್ ಕಡೆ ಬೇಸರ ಇರುತ್ತೆ, ಪಾಪ ಎಷ್ಟು ಕನ್ಸು ಇಟ್ಕೊಂಡಿರ್ತಾರೆ ಏನು ಅಂತ. ಆ್ಯಂಡ್ thank you Praveen ಗೆಳೆಯ, ಯಾಕಂದ್ರೆ ನಾನು ಕೂಡ ಒಂದಿಷ್ಟು ಬಿಡುವಿದ್ದೆ ಈ ಸಂದರ್ಭದಲ್ಲಿ. ಬಹಳ ಖುಷಿ ಅನ್ಸುತ್ತೆ ಈ ಒಂದು ಟ್ರೈಲರ್ ಲಾಂಚ್ ಮಾಡೋಕ್ಕೆ. ಮೊದಲಿಗೆ ನಾನು ಇಡೀ ತಂಡಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಂತಂದ್ರೆ ಅದು ಬಹಳ ಹುಡುಗಾಟ ಅಲ್ವೇ ಅಲ್ಲ, ಅದು ಬಹಳ ಕಷ್ಟ. ಹುಡುಗಾಟ ಅಲ್ಲ, ಒಂದು ಹೊಸ ತಂಡವನ್ನ ಕಟ್ಕೊಂಡು ನಿರ್ಮಾಪಕರಿಗೆ ಕತೆ ಹೇಳಿ ಅಂಡ್ ಅದನ್ನು ಒಪ್ಸಿ ಒಂದು ಟೀಮ್ನ ಫಾರ್ಮ್ ಮಾಡ್ಕೊಂಡು ಒಂದು ಕ್ವಾಲಿಟಿ ಪ್ರಾಡಕ್ಟ್ ಮಾಡೋದು ಬಹಳ ಕಷ್ಟ. ಟ್ರೈಲರ್ ನೋಡಿದಾಗ ಬಹಳ ಖುಷಿ ಅನ್ನಿಸ್ತು. ಔಟ್ಸ್ಟ್ಯಾಂಡಿಂಗ್ ಆಗಿದೆ, ಮೇಕಿಂಗ್ ತುಂಬಾ ಚೆನ್ನಾಗಿದೆ ಅಂಡ್ ಒಳ್ಳೆ ಕ್ವಾಲಿಟಿ ಇದೆ, ಥ್ರಿಲ್ಲಿಂಗ್ ಆಗಿದೆ, ಏನೋ ಇಂಟೆನ್ಸ್ ಕತೆ ಇದೆ ಅಂತ ಅನ್ನಿಸ್ತಾ ಇದೆ. ಅಂಡ್ ಎಸ್ಪೆಷಲಿ ಆಕ್ಷನ್ ಎಲಿಮೆಂಟ್ಸ್ ಎಲ್ಲ ನೋಡಿದ್ರೆ ಆ, ಬಹಳ ಖುಷಿ ಅನ್ಸುತ್ತೆ. ಆಕ್ಚುಲಿ ಹಾರರ್ ಸಿನಿಮಾ ಅನ್ನೋಕ್ಕಿಂತ ಒಂದು ಆಕ್ಷನ್ ಹೀರೋಯಿನ್ ಸಿನಿಮಾ ಅಂತ ಅನ್ಸುತ್ತೆ, ಎಸ್ಪೆಷಲಿ ಆ ಸಾಂಗ್ ವಿಜುವಲ್ಸ್ ಎಲ್ಲ ನೋಡಿದಾಗ. All the very best to the entire team. ಮೊದಲಿಗೆ ಎಲ್ಲಾ ಕೆಲಸನೂ ಎದ್ದು ಕಾಣಿಸ್ತಾ ಇದೆ ಟ್ರೈಲರ್ ಅಲ್ಲಿ. ಎಲ್ಲರ ಬಗ್ಗೆ ಮಾತಾಡ್ಬೇಕಂತ ಅನ್ನಿಸ್ತಾ ಇದೆ. ಮೊದಲಿಗೆ ನವೀನ್ ಸರ್, ನಿರ್ದೇಶಕರು, ನಿಮ್ಗೆ ಅಭಿನಂದನೆಗಳು. ಯಾಕಂದ್ರೆ ಒಬ್ಬ ನಿರ್ದೇಶಕ ಸಿನಿಮಾ ರಿಲೀಸ್ ಮಾಡಿ ಜನಗಳು ಅದನ್ನ ತಗೊಂತಾರ ಇಲ್ವಾ, ಅದೇನ್ ಸಿಗುತ್ತೆ, ಆ ಕ್ರೆಡಿಟ್ ಸಿಗುತ್ತಾ ಅಂಡ್ ಖುಷಿ ಪಡ್ತಾ ಸಪೋರ್ಟ್ ಮಾಡ್ತಾರ, ಅದೆಲ್ಲಕ್ಕಿಂತ ಮಿಗಿಲಾಗಿ ಒಬ್ಬ ನಿರ್ದೇಶಕ ಒಂದು ಚಿತ್ರವನ್ನ ಹೊಸಬರ ಹೊಸ ನಿರ್ದೇಶಕ ಎಸ್ಪೆಷಲಿ ಕನಸು ಕಟ್ಕೊಂಡು ಒಂದು ಸಿನಿಮಾ ಮುಗಿಸಿ ಥಿಯೇಟರ್ ತಗೊಬರೋದೇ ದೊಡ್ಡ ಸಾಧನೆ ನನ್ನ ಪ್ರಕಾರ. ಸೊ ನಾನು ಯಾವಾಗ್ಲೂ ಹೊಸ ಡೈರೆಕ್ಟರ್ಗೆ ಫಸ್ಟ್ ಕಂಗ್ರಾಟ್ಸ್ ಹೇಳ್ತೀನಿ ಯಾವಾಗ್ಲೂ. ನಿಮ್ಗೆ ಕಂಗ್ರಾಟ್ಸ್ ಸರ್. ಅಂಡ್ ಮುಂದಿನ ಸಿನಿಮಾಗಳು ದೊಡ್ಡ ದೊಡ್ಡ ಅವಕಾಶಗಳು ಸಿಗ್ಲಿ, ಎಲ್ಲ ಒಳ್ಳೇದಾಗ್ಲಿ. ಈ ಸಿನಿಮಾ ಒಳ್ಳೆ ಬ್ಲಾಕ್ ಬಸ್ಟರ್ ಸಿನಿಮಾ ಆಗ್ಲಿ. ಒಂದು ಪವರ್ಫುಲ್ ಟೈಟಲ್. ನನಗೆ ಗೆಳೆಯ ಹೇಳಿದ ತಕ್ಷಣ, ನಾ ನಿನ್ನ ಬಿಡಲಾರೆ ಅಂದ ತಕ್ಷಣ ಎಲ್ಲ ಮೆಲ್ಕಾಗ್ತಾ ಇತ್ತು. ಹಿಂದೆ ಲಕ್ಷ್ಮಿ ಮೇಡಮ್ ಅವರ ಒಂದು ಪಾತ್ರ ಇರ್ಬೋದು, ಅನಂತ್ ನಾಗ್ ಸರ್ ಅವರ ಒಂದು ಪಾತ್ರ ಇರ್ಬೋದು. ಅಂಡ್ ಅಂತ ಒಂದು ಪವರ್ಫುಲ್ ಟೈಟಲ್ ಇಟ್ಕೊಂಡು ಅದನ್ನ ಅದೆಲ್ಲೂ ಕೂಡ ನೆನಪಾಗದೇ ಇರೋ ತರ ಒಂದು ಟ್ರೈಲರ್ ಕಟ್ ಮಾಡೋದನ್ನೇ ಬಿಗ್ಗೆಸ್ಟ್ ಚಾಲೆಂಜ್. ಅಂಡ್ ಈ ಟ್ರೈಲರ್ ನೋಡಿದಾಗ ನಿಜವಾಗ್ಲೂ ಖುಷಿ ಆಯ್ತು. ಯಾಕಂತಂದ್ರೆ ಒಂದು ಹಾರರ್ ಸಿನಿಮಾ ಅಂತಂದ್ರೆ it's not so easy. ಜನಗಳನ್ನ ನಗ್ಸೋದು, ಅಳಿಸೋದು, ಇವೆಲ್ಲದಕ್ಕಿಂತ ಮಿಗಿಲಾಗಿ ಅವ್ರನ್ನ ಭಯ ಪಡಿಸೋದು ಇದೆಯಲ್ಲ, ಅದು ಅದು ಬಿಗ್ಗೆಸ್ಟ್ ಆರ್ಟ್, ಬಹಳ ಕಷ್ಟ ಅದು. ಸೊ ಆ ತರ ನೋಡಿದಾಗ ಖಂಡಿತ ವೆರಿ ಪ್ರಾಮಿಸಿಂಗ್ ಟ್ರೈಲರ್ ಅಂತ ಅನಿಸ್ತು. ಅದಕ್ಕೆ ಅಭಿನಂದನೆಗಳು ನವೀನ್ ಸರ್, ಶುಭವಾಗ್ಲಿ. ಅಂಡ್ ಇಲ್ಲಿ ತನಕ ಬರೋ ತನಕ ಗೊತ್ತಿರ್ಲಿಲ್ಲ ನವೀನ್ ಸರ್ನ. ನಾನು ಒಂದು ಹನ್ನೆರಡು ವರ್ಷದ ಹಿಂದಿನ ಘಟನೆ ಹೇಳಿದಾಗ ಅವ್ರ ಜೊತೆ ತುಂಬಾ ಸಲ ಫೋನಲ್ಲೆಲ್ಲ ಮಾತಾಡಿದೀನಿ. ಕಾಕತಾಳೀಯ ಘಟನೆಗಳಿರುತ್ತೆ, ಕೆಲವೊಂದು ವೈಬ್ರೇಷನ್ಸ್ ಇರುತ್ತೆ ವ್ಯಕ್ತಿಗಳ ಜೊತೆ. ಸ್ಟೇಜಿಗೆ ಇಲ್ಲಿ ಬಂದಾಗ ಗೊತ್ತಾಯ್ತು ನವೀನ್ ಸರ್ ಅಂತ. ಅಂಡ್ ಶುಭವಾಗ್ಲಿ ನವೀನ್ ಸರ್. ಅಂಡ್ ಸೆಕೆಂಡ್ ಬಂದು ಆ ಪೇರ್ ತುಂಬಾ ಚೆನ್ನಾಗಿದೆ. ಮ್ಯಾಮ್, ನೀವೇ ಪ್ರೊಡ್ಯೂಸರ್ ಅಂಡ್ ಶುಭವಾಗ್ಲಿ ನಿಮ್ಗೆ.
ನೀವು ಮುಂದೆ ಬಂದ್ಬಿಡಿ ಸರ್.
ಆ, ಒಳ್ಳೆ ಬ್ಲಾಕ್ ಬಸ್ಟರ್ ಸಿನಿಮಾ ಆಗಲಿ. ದಯವಿಟ್ಟು ಈ ಚಿತ್ರತಂಡದ ಪರವಾಗಿ ನಾನು ಕೇಳ್ಕೊಳ್ಳೋದೇನಂದ್ರೆ, ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಹೊಸಬ್ರು ಸಿನಿಮಾಗಳು ದಯವಿಟ್ಟು ನೀವೆಲ್ಲ ಪ್ರೋತ್ಸಾಹ ನೀಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊಂತೀನಿ. ಆ್ಯಂಡ್ ಮೇಡಮ್ ಬಗ್ಗೆ ಹೇಳ್ಬೇಕಂತಂದ್ರೆ, ಆಗ್ಲೇ ಹೇಳ್ದಂಗೆನೆ ಒಂದು ಹಾರರ್ ಸಿನಿಮಾ ಟ್ರೈಲರ್ ನೋಡ್ತಾ ಇದ್ರು ಆಕ್ಷನ್ ಎಲಿಮೆಂಟ್ಸ್ ತುಂಬಾ ಹೈಲೈಟ್ ಕಾಣಿಸ್ತಾ ಇತ್ತು. ಆ್ಯಂಡ್ ಕನ್ನಡಕ್ಕೆ ಒಬ್ರು ಆಕ್ಷನ್ ಹೀರೋಯಿನ್ ತರ ಕಾಣಿಸ್ತಾ ಇದ್ರು. ಶುಭವಾಗ್ಲಿ ಮ್ಯಾಮ್, ನಿಮ್ಗೆ ಒಳ್ಳೇದಾಗ್ಲಿ, ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ನೀವು ಮಾಡೋಂತಾಗ್ಲಿ ಅಂತ ನಾನು ರಾಯರ ಹತ್ರ ಕೇಳ್ಕೊಂತೀನಿ. ಶುಭವಾಗ್ಲಿ. ಆ್ಯಂಡ್ ನಿಮ್ಮ ಪ್ರೊಡಕ್ಷನ್ ಹೌಸ್ ಇನ್ನೂ ಒಂದು ಹತ್ತಾರು ಸಿನಿಮಾಗಳು ಮಾಡೋ ಅಷ್ಟು ಶಕ್ತಿನ ದೇವ್ರು ನಿಮಗೆ ಕೊಡ್ಲಿ. All the best. And Panchi sir, ನಮಸ್ತೆ. ಕ್ರಶ್ ಸಿನಿಮಾಗೆ ಬೈಟ್ ಕೊಟ್ಟಿದ್ದೆ. ಆ್ಯಂಡ್ ಖಂಡಿತ ನಿಮ್ಮದು ಒಂದು ಬ್ಯಾಕ್ ಸ್ಟೋರಿ ಕೇಳಿದಾಗ ನಿಮ್ಮ ಎಫರ್ಟ್ಸ್, ಪ್ಯಾಷನ್, ನಾನು ಬಿಲೀವ್ ಮಾಡೋದೇನಂದ್ರೆ ಯಾವ ವ್ಯಕ್ತಿ ತಮ್ಮ hard work and passion believe ಮಾಡ್ಕೊಂಡು ಹೋಗ್ತಾರೆ, ಖಂಡಿತ ಒಂದಲ್ಲ ಒಂದಿನ ಲಕ್ ಫೇವರ್ ಮಾಡೇ ಮಾಡುತ್ತೆ, ಕೈ ಹಿಡದೇ ಹಿಡಿಯುತ್ತೆ. ಬಹಳಷ್ಟು ಅವಕಾಶಗಳು ನಿಮ್ಮನ್ನು ಹುಡ್ಕೊಂಬರಂಗಾಗ್ಲಿ ಸರ್. ನಿಮ್ಗೆ ಅವಕಾಶಗಳು ನೀವು ಹುಡ್ಕೋದಲ್ಲ, ನಿಮ್ಮನ್ನು ಹುಡ್ಕೊಂಬರಂಗಾಗ್ಲಿ ಅಂತ ನನ್ನ ಕಡೆಯಿಂದ ಮನಸ್ಪೂರ್ವಕವಾಗಿ ಕೇಳ್ಕೊಂತೀನಿ. ಆ್ಯಂಡ್ ಇಬ್ರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರಿ, ಎರಡು ಸಾಂಗು ಕೂಡ ತುಂಬಾ ಚೆನ್ನಾಗಿತ್ತು. And all the very best ಅಂತ ನನ್ನ ಕಡೆಯಿಂದ ಕೇಳ್ಕೊಂತೀನಿ. ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್, ಟೆಕ್ನಿಷಿಯನ್ಸ್ ಬಗ್ಗೆ ಮಾತಾಡೋದಾದ್ರೆ, music director especially horror cinema ಅಂದಾಗ ಎಫೆಕ್ಟ್ಸ್ ಆ್ಯಂಡ್ ಮ್ಯೂಸಿಕ್ ತುಂಬಾ ಕೌಂಟ್ ಆಗುತ್ತೆ. ಎರಡು ಹಾಡುಗಳು ಕೂಡ ತುಂಬಾ ಚೆನ್ನಾಗಿತ್ತು. Thyagaraj sir, all the very best, ಶುಭವಾಗಲಿ. ಆ್ಯಂಡ್ ಡಿ ಒ ಪಿ ಅವ್ರ ಬಗ್ಗೆ ಮಾತಾಡಬೇಕು, ಒಳ್ಳೆ ವಿಜುವಲ್ಸ್, ಫೋಟೋಗ್ರಫಿ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು ವೀರೇಶ್ ಅವರು ಅಂತ. ನಮ್ಮ ಸಿನಿಮಾ ತುಂಬಾ ಸಿನಿಮಾ ಕೆಲಸ ಮಾಡಿದ್ದಾರೆ ಅವರು ಅಸಿಸ್ಟೆಂಟ್ ಡಿ ಒ ಪಿ ಆಗಿ. ಸಕ್ಕತ್ತಾಗಿ ಮಾಡಿದಿರ ಗೆಳೆಯ, ಆಲ್ the very best, ಶುಭವಾಗಲಿ. ಆ್ಯಂಡ್ ಕಲಾವಿದ್ರ ಬ- ಬಳಗ ತುಂಬಾ ತೂಕದ ಕಲಾವಿದರು ಅಂತಾನೆ ಅನ್ಬೋದು. ತುಂಬಾ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ ಇದ್ದಾರೆ. ಶ್ರೀಧರ್ ಸರ್ ಇರ್ಬೋದು, ಮಾಂತೇಶ್ ಸರ್ ಇರ್ಬೋದು. ಶ್ರೀಧರ್ ಸರ್ ಜೊತೆ ಅದು ಬೇರೆನೇ ಜರ್ನಿ. ಅವರು ಸಿನಿಮಾಲಿ ಆಕ್ಟ್ ಮಾಡ್ತಾರೆ ಅನ್ನೋದೇ ತುಂಬಾ ಖುಷಿ ವಿಷಯ. ಯಾಕಂತಂದ್ರೆ ಅವರ ಪಾತ್ರನ ಅಷ್ಟು ಯೋಚನೆ ಮಾಡಿ ಅದಕ್ಕೆ ಟೈಮು ಮತ್ತೆ ಅವರು ಪ್ರಿಪೇರ್ ಆಗಿ ಅದನ್ನ ಮಾಡ್ತಾರೆ. ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಎರಡು ಸಲ ಅವಕಾಶ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ. ಲಾಸ್ಟ್ ಸಿನಿಮಾ ನನಗೆ ವರ್ಕ್ ಮಾಡೋ ಅಂತ ಒಂದು ಅವಕಾಶ ಸಿಕ್ತ ಅವ್ರ ಜೊತೆ. ನನ್ನ ಫೇವ್ರೇಟ್ ಕಲಾವಿದರುಗಳು ಅಂತ ಏನೊಂದಿಷ್ಟು ಜನ ಬರ್ಕೊಂಡಿರ್ತೀನಿ, ಅದರಲ್ಲಿ ಶ್ರೀಧರ್ ಸರ್ ಒಬ್ರು. ಆ್ಯಂಡ್ ಈ ಸಿನಿಮಾದಲ್ಲಿ ಇದ್ದಾರೆ, ಬಹಳ ಖುಷಿ ಆಯ್ತು ಶ್ರೀಧರ್ ಸರ್ನ ನೋಡಿ. ಆ್ಯಂಡ್ ಈ ಸಿನಿಮಾದಲ್ಲಿ ಅಭಿನಯಿಸಿರೋ ಎಲ್ಲ ಕಲಾವಿದರುಗಳಿಗೂ ಶುಭವಾಗ್ಲಿ. ಶರತ್ ಸರ್ ಇರ್ಬೋದು, ಮಾಂತೇಶ್ ಸರ್, ಎಲ್ಲರಿಗೂ ಎಲ್ಲರಿಗೂ ಎಂಟೈರ್ ಕಲಾವಿದರ ಟೀಮ್ ಎಲ್ರಿಗೂ ಶುಭವಾಗ್ಲಿ ಅಂತ ನನ್ನ ಕಡೆಯಿಂದ ಕೇಳ್ಕೊಂತೀನಿ. ಆ್ಯಂಡ್ ಟೆಕ್ನಿಷಿಯನ್ಸ್ ಬಗ್ಗೆ ಆಲ್ಮೋಸ್ಟ್ ಅಲ್ಲೆಲ್ಲ ಹೇಳಿದ್ದೀನಿ. ವಿ ಎಫ್ ಎಕ್ಸ್ ಟೀಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು. ಆ್ಯಂಡ್ ಸ್ಪೆಷಲ್ ಆಗಿ ಮೆನ್ಷನ್ ಮಾಡಬೇಕು ಅಂದರೆ ಡ್ಯಾನಿ ಮಾಸ್ಟ್ರು. ಯಾಕಂತಂದ್ರೆ ಆಕ್ಷನ್ ಎಪಿಸೋಡ್ ಅಂತ ಬಂದ್ರೆ ಅವರು ಅವ್ರ ಎಕ್ಸ್ಪೀರಿಯನ್ಸೇ ಮಾತಾಡುತ್ತೆ, ನಾವೇನು ಹೇಳಂಗಿಲ್ಲ. ಆ ಫೈರ್ ಎಸ್ಪೆಷಲಿ ಆಕ್ಷನ್ ತೆಗಿಬೇಕಾದ್ರೆ ನಮಗೂ ಆಸ್ ಎ ಡೈರೆಕ್ಟರ್ ಒಂದ್ ಕಡೆ ಭಯ ಇರುತ್ತೆ, ಅಯ್ಯೋ ಏನು ಹೆಚ್ಚು ಕಮ್ಮಿ ಆಗದೆ ಇರಲ್ಲಪ್ಪ, ಎಲ್ಲಾ ದೇವ್ರನ್ನೂ ಕೇಳ್ಕೊಬಿಡ್ತಾ ಇರ್ತೀವಿ ಎಪಿಸೋಡ್ ಹಾಕೊಂಡಾಗ. ಯಾವಾಗ ಮಾಸ್ಟರ್ ನಿಂತ್ಕೊಂಡು ಮುಂದೆ ಅದನ್ನ ಕಂಪೋಸ್ ಮಾಡ್ತಾ ಇರ್ತಾರೆ, ಒಂದು ಧೈರ್ಯ. ಯಾಕಂತಂದ್ರೆ ಬೆಂಕಿ ಜೊತೆ ಫೈಟ್ಸ್ಗಳಿರ್ಬೋದು, ಅವ್ರು ಸಕ್ಸಸ್ಫುಲ್ ಆಗಿ ಬ್ಲಾಕ್ ಬಸ್ಟರ್ ಫೈಟ್ಸ್ಗಳನ್ನ ಕಂಪೋಸ್ ಮಾಡಿದ್ದಾರೆ. ಇಲ್ಲಿ ನೋಡಿದಾಗಲೂ ತುಂಬ ಎಕ್ಸೈಟಿಂಗ್ ಅನ್ನಿಸ್ತಾ ಇತ್ತು ಆ್ಯಕ್ಷನ್ ಎಲಿಮೆಂಟ್ಸ್ಗಳು. And all the very best master, ನಿಮಗೆ ಆಲ್ the very best. ಏನು ಹೇಳೋದು, ನೀವು ಆಲ್ರೆಡಿ ಅಚೀವರು, ನಮಗೊಂದು ಅವಕಾಶ ಕೂಡ ಬರ್ಬೇಕು ನಿಮ್ಮ ಜೊತೆ ಕೆಲಸ ಮಾಡೋಕ್ಕಷ್ಟೇ. ಆ್ಯಂಡ್ ಎಂಟೈರ್ ಟೀಮ್ ಎಲ್ರಿಗೂ ಶುಭವಾಗಲಿ. ಎಲ್ಲರೂ ಕೂಡ ನಾ ನಿನ್ನ ಬಿಡಲಾರೆ ಚಿತ್ರವನ್ನು ದಯವಿಟ್ಟು ಇಪ್ಪತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಥಿಯೇಟ್ರಿಗೆ ಬನ್ನಿ, ಮನೆ ಮಂದಿ ಜೊತೆ ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ಎಂಟೈರ್ ಟೀಮ್ನ ಬ್ಲೆಸ್ ಮಾಡಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು. ಆ್ಯಂಡ್ ಕೊನೆಯದಾಗಿ ಕಾ ಪಿಕ್ಚರ್ ಪ್ರವೀಣ್ಗೆ ಹೇಳ್ಬೇಕು. ಹೊಸಬರುಗಳಿಗಂತೂ ಇವಾಗ ಪ್ರವೀಣ ಒಂಥರ ಆಧಾರ ಸ್ತಂಭ ಇದ್ದಂಗೆ ಗೆಳೆಯ. ಯಾಕಂತಂದ್ರೆ ನಾವು ಸಿನಿಮಾ ಮಾಡ್ತೀವಿ, ಜನಕ್ಕೆ ತಲುಪ್ಸೋದು ಅದು ಬಹಳ ಕಷ್ಟ, ಆಗ್ಲೇ ಮೇಡಮ್ ಹೇಳ್ದಂಗೆ. ಯಾಕಂತಂದ್ರೆ ಪ್ರಾಡಕ್ಟ್ ರೆಡಿ ಮಾಡೋದು ಕನ್ಸ್ಯೂಮರ್ ಯಾರು, ಅವ್ರಿಗೆ ತಲುಪ್ಸೋದೇ ಬಹಳ ಮುಖ್ಯ. ಅದು ಅವರು ಚೆನ್ನಾಗಿದೆ ಅಂತಾರ, ಚೆನ್ನಾಗಿಲ್ಲ ಅಂತಾರ, ಅಥವಾ ಅವ್ರು ಇನ್ನೇ ಸಜೆಷನ್ಸ್ ಕೊಡ್ತಾರ, ಅದು ಸೆಕೆಂಡರಿ. ನಾವು ಮಾಡೋಂಥ ಸಿನಿಮಾನ ಜನಕ್ಕೆ ತಲುಪ್ಸೋದೇ ಬಹಳ ಮುಖ್ಯ. ಸೊ ಅದರಿಂದಾಗಿ ಎಲ್ಲ ಮಾಧ್ಯಮದವ್ರಿಗೆ ಎಲ್ಲರೂ ಕೂಡ ಧನ್ಯವಾದ. ಎಲ್ಲರೂ ಕೂಡ ಈ ಒಂದು ಸಿನಿಮಾವನ್ನು ಪ್ರಮೋಟ್ ಮಾಡಿ, ಎಂಟೈರ್ ಟೀಮ್ನ ಬ್ಲೆಸ್ ಮಾಡಿ ಅಂತ ಚಿತ್ರತಂಡದ ಪರವಾಗಿ ನಾನು ಕೇಳ್ಕೊಂತೀನಿ.